ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಮೊದಲ ದಿನವೇ ಮಾತಿನ ಗದ್ದಲ, ಎಸ್ಐಆರ್ ಬಗ್ಗೆ ಚರ್ಚೆಗೆ ಪ್ರತಿಪಕ್ಷ ಪಟ್ಟು, ಸಂಸತ್ ಕಲಾಪ ಮುಂದೂಡಿಕೆ. ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಡಿಸಿದ ಎರಡು ಹೊಸ ವಿಧೇಯಕ ಲೋಕಸಭೆ ಅಂಗೀಕಾರ. ತಂಬಾಕಿಗೆ ಸುಂಕ, ಪಾನ್ ಮಸಾಲಾ ಎರಡು ಪಟ್ಟು ಸೆಸ್. ವಿಧಾನ ಮಂಡಲದ ಚಳಿಗಾಲ ಅಧಿವೇಶನ, ಕುಂದಾನಗರಿಗೆ ಸಿಂಗಾರ. ಡಿಸೆಂಬರ್ ಎಂಟರಿಂದ ಹತ್ತೊಂಬತ್ತರವರೆಗೆ ಚಳಿಗಾಲ ಅಧಿವೇಶನ, ಎಂಟು ಸಾವಿರದ ಐನೂರಕ್ಕೂ ಹೆಚ್ಚು ಜನ ಬರುವ ನಿರೀಕ್ಷೆ. ಇಂದಿರಾ ಕಿಟ್ಗೆ ಕ್ಯೂ ಆರ್ ಸ್ಕ್ಯಾನ್ ತಂತ್ರಾಂಶ ಅಳವಡಿಕೆಗೆ ಸಿಎಂ ಸೂಚನೆ. FIH ಜೂನಿಯರ್ ಪುರುಷರ ಹಾಕಿ ವಿಶ್ವಕಪ್, ಭಾರತಕ್ಕೆ ಇಂದು ಸ್ವಿಟ್ಜರ್ಲ್ಯಾಂಡ್ ಸವಾಲು. ಇವು ಇಂದಿನ ಪ್ರಮುಖ ಸುದ್ದಿಗಳು. ಉಳಿದಂತೆ ಸ್ಟ್ಯಾಂಪ್ ವಂಚನೆ, ಭದ್ರತಾ ಲೋಪ ತಡೆಗೆ ಕಂದಾಯ ಇಲಾಖೆ ಹೊಸ ವ್ಯವಸ್ಥೆ, ರಾಜ್ಯದಲ್ಲಿ ಡಿಜಿಟಲ್ ಇ ಸ್ಟ್ಯಾಂಪ್ ಜಾರಿ. ಒಂದು ಸಾವಿರ ಶಾಲೆ ಕಾಲೇಜಿನಲ್ಲಿ ಪೊಲೀಸರಿಂದ ಜಾಗೃತಿ, ಏಳ್ನೂರ ಐವತ್ತು ಪೊಲೀಸರಿಂದ ಶಿಕ್ಷಣ ಸಂಸ್ಥೆಗಳಿಗೆ ಭೇಟಿ. ಹನುಮದ್ ವ್ರತಕ್ಕೆ ಸಜ್ಜಾಗಿವೆ ರಾಜಧಾನಿ ದೇಗುಲಗಳು. ಶ್ರೀರಾಮ ಆಂಜನೇಯ ದೇಗುಲಗಳಲ್ಲಿ ಇಂದು ವಿಶೇಷ ಪೂಜೆ. ನುಗ್ಗೆ ಬೆಳೆದ ರೈತರಲ್ಲಿ ಹಿಗ್ಗು ಮೂಡಿಸಿದ ದರ, ಮಾರುಕಟ್ಟೆಯಲ್ಲಿ ಭಾರೀ ಬೇಡಿಕೆ ಸೃಷ್ಟಿ. ಕರ್ನಾಟಕದ ಕ್ರೀಡಾ ಸಾಧಕರಿಗೆ ಪ್ರಶಸ್ತಿ ಗರಿ, ಕ್ರೀಡಾಪಟುಗಳಿಗೆ ಸರ್ಕಾರ ಸನ್ಮಾನ. ಎರಡ್ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾಲಿನ ಏಕಲವ್ಯ ಕ್ರೀಡಾರತ್ನ ಜೀವಮಾನ ಸಾಧನೆ ಪ್ರಶಸ್ತಿ ಪ್ರದಾನ.